ಹಲೋ ಗೈಸ್, ಎಲ್ಲರೂ ಹೆಂಗಿದ್ರ? ಎಲ್ಲರೂ ಆರಾಮಾಗಿ ಇದ್ರ ಅಂತ ಅಂದ್ಕೊಂಡಿದ್ದೀನಿ ಗೈಸ್. ಇವತ್ತು ಚಿತ್ರದುರ್ಗಕ್ಕೆ ಬಂದಿದ್ದೆ, ಸ್ವಲ್ಪ ಕೆಲಸ ಇತ್ತು, ನಮ್ಮದು ಪರ್ಸ್ನಲ್ ಕೆಲಸ, ಹಂಗಾಗಿ ಬಂದಿದ್ದೆ. ಹಾಗೆ ಬಂದಿದ್ದು ಮತ್ತು ಯಾಕೆ ಟೈಮ್ ವೇಸ್ಟ್ ಮಾಡೋದಂತಂದು ಇದು ಸೆಕೆಂಡ್ ಹ್ಯಾಂಡ್ಲು ಕಾರ್ ಶೋರೂಮ್ ಇದ್ವು ಇಲ್ಲೆಲ್ಲ, ಮತ್ತು ಲಿಂಕ್ ಇದ್ವು, ಹಂಗಾಗಿ ಬಂದು ಇಲ್ಲಿ ಮಾಡೋಣ ಅಂತ ಮಾಡ್ತಿದ್ದೀನಿ. ಅಂದರೆ ದಾವಣಗೆರೆಗೆ ಮತ್ತು ಚಿತ್ರದುರ್ಗಕ್ಕೆ ಏನು ಪ್ರೈಸ್ ವೇರಿಯೇಷನ್ ಆಗುತ್ತಂತ ನಿಮಗೆ ಗೊತ್ತಾಗುತ್ತೆ ಈ ವಿಡಿಯೋದಲ್ಲಿ. ಈ ವಿಡಿಯೋ ಕೊನೆ ತನಕ ನೋಡಿರಿ. ನಿಮಗೇನಾರು ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಮತ್ತು ನಿಮ್ಮ ಫ್ರೆಂಡ್ಸ್ಗಳೆಲ್ಲ ಶೇರ್ ಮಾಡಿರಿ ಗೈಸ್. ಭಾಳ ಜನ ನೋಡ್ತಿದ್ದಾರೆ, ವ್ಯೂಸ್ ಜಾಸ್ತಿ ಬರ್ತಿದ್ದಾವೆ, ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊತಿಲ್ಲ ಚಾನಲ್ಲು. ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಫ್ರೆಂಡ್ಸ್ಗಳೆಲ್ಲ ಶೇರ್ ಮಾಡಿರಿ. ಇಂಥ ವೀಡಿಯೋಗಳೆಲ್ಲ ಬೇಕಾದರೆ ನಮ್ಮ ಚಾನಲ್ಲು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಡ್ರಿ ಗೈಸ್. ಇವಾಗ ಒಂದೊಂದೇ ಒಂದೊಂದೇ ಮಾಡಲು, ಪ್ರೈಸು ಯಾವ ಮತ್ತು ಎಷ್ಟನೇ ಮಾಡಲು, ಮತ್ತು ಪ್ರೈಸು ಎಲ್ಲಿಂದ ಸ್ಟಾರ್ಟು, ಮತ್ತು ಏನೇನು ಆಫರ್ ಇದೆ ಎಲ್ಲ ಪ್ರತಿಯೊಂದು ತಿಳಿಸ್ಕೊಡ್ತೀವಿ ವೀಡಿಯೋದಲ್ಲಿ. ನಿಮಗೆ ಏನೇನು ಡೌಟ್ ಇದೆ ಎಲ್ಲ ಕ್ಲಿಯರ್ ಆಗುತ್ತೆ. ಮತ್ತು ಇವಾಗ ಕಾರ್ ಇನ್ನೊಂದು ಡೆಲಿವರಿ ಇದೆ, ಕೊಡ್ತಿದ್ದಾರೆ, ಮತ್ತು ಅದ್ರದ್ದು ನಿಮಗೆಲ್ಲ ಗೊತ್ತಾಗುತ್ತೆ ಹೆಂಗೆ ಡೆಲಿವರಿ ಕೊಡ್ತಾರೆ ಏನಂತಂದು. ಈಗ ಮೊದಲನಾಗಿ ಎಲ್ಲ ವೀಡಿಯೋ ಸ್ಟಾರ್ಟ್ ಮಾಡೋಣ. ಶೋರೂಮ್ ಹೆಸರು ಬಂದುಬಿಟ್ಟು ಬಾವಿ ಶೋರೂಮ್ ಅಂತಂದು, ಕಾರ್ ಶೋರೂಮು. ಗೈಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
I wanna feel alone tonight. I wanna feel alone tonight.
So guys, ಅದೇ ಆಗಲೇ ಹೇಳ್ದಂಗೆ, ಸರ್ ನಿಮ್ಮ ಹೆಸರು?
ಹೇಮಂತ್ ಕುಮಾರ್
ಸರ್ ಇದು ಹೇಮಂತ್ ಕುಮಾರ್ ಅಂತ ಇವ್ರ ಹೆಸರು. ಇವರೇ ಇವಾಗ ಯಾವ ಕಾರು ಮತ್ತು ಮಾಡಲು ಎಷ್ಟು, ಪ್ರೈಸ್ ಎಷ್ಟು, ಮತ್ತು ಅದ್ರ ಬಗ್ಗೆ ಏನೇನು ಆಫರ್ ಇದೆ ಎಲ್ಲ ಇವರೇ ಈಗ ತಿಳಿಸೋದು. ಸರ್ ಅದು ಕಾರ್ ಪ್ರೈಸ್ ಎಷ್ಟು ಸರ್?
ಸರ್. ಇದು ಆಲ್ಟೋ ಅಂತ 2009 ಮಾಡಲು, ಗುಡ್ ಕಂಡೀಷನ್ ಸರ್.
ಹಾಂ,
ಗಾಡಿ ಮಾತ್ರ ತಾಂಡ್ರೆ ಚಾನ್ಸಲ್ಲಿ ತಾಂಬೋದು ಸರ್. ಗಾಡಿ 90,000 ಹೇಳ್ತೀವಿ ಸರ್, ಹೆಚ್ಚು ಕಮ್ಮಿ ಕೊಡ್ತೀವಿ
ಹ್ಞೂ, ಹೆಚ್ಚು ಕಡಿಮೆ ಅಂದರೆ ಎಷ್ಟಾಗುತ್ತೆ?
ಸರ್. ಒಂದು 5,000 ಹೆಚ್ಚು ಕಮ್ಮಿ ಕೊಡೋಣ ಸರ್.
5,000. ಅದು ವಿಡಿಯೋ ಕಡೆಯಿಂದ ಬಂದರೆ ಏನಾರು ಇದು ನೆಗೋಷಿಯಬಲ್ ಮಾಡ್ತೀವಿ?
ನಿಮ್ಮ ಚಾನಲ್ ಕಡೆಯಿಂದ ಬಂದು ಇನ್ನೂ ಕಮ್ಮಿ ಕೊಡೋಣ ಸರ್, ಇನ್ನೂ ಕಮ್ಮಿ ಕೊಡೋಣ ಸರ್.
ಇನ್ನೂ ಕಮ್ಮಿನಾ?
ಮತ್ತು ಇದು ನೋಡಿ ಸರ್, ಸ್ವಿಫ್ಟ್ ಡಿಸೈರು 2009 ಮಾಡಲು, ಗುಡ್ ಕಂಡೀಷನ್ ಸರ್.
ಹಾಂ, ಹ್ಞೂ
ಗಾಡಿ ಮಾತ್ರ ಬೆಂಕಿ ಗಾಡಿ ಸರ್ ಇದು.
ಹ್ಞೂ,
2,10,000 ಹೇಳ್ತೀವಿ ಸರ್, ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್, ಹೆಚ್ಚು ಕಮ್ಮಿ ಕೊಡ್ತೀವಿ
ಹೆಚ್ಚು ಕಡಿಮೆ ಕೊಡ್ತೀರಾ? ಹಾಂ,
ಸರ್. ಇದು ಸ್ವಿಫ್ಟು ಒಳ್ಳೆ ಮೈಲೇಜ್ ಗಾಡಿ ಸರ್,
ಹ್ಞೂ ಹ್ಞೂ, ಓಕೆ, ಹೇಳ್ರಿ.
ಒಳ್ಳೆ ಮೈಲೇಜ್ ಗಾಡಿ.
ಹ್ಞೂ
ಗಾಡಿ ಕಲರ್ಗಾಗಲಿ ಭಾರಿ ಒಳ್ಳೆ ಗಾಡಿ ಸರ್.
ಹ್ಞೂ
18 ಮಾಡಲು sir, single owner, diesel VDI.
ಹ್ಞೂ ಹ್ಞೂ,
ಇದು ಬಂದ್ಬಿಟ್ಟು 6.5 ಹೇಳ್ತೀವಿ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀವಿ.
ಹಾಂ, ಹೆಚ್ಚು ಕಡಿಮೆ ಆಗುತ್ತೆ.
6.5 ಹೆಚ್ಚು ಕಮ್ಮಿ ಆಗುತ್ತೆ, ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ ಹಾಂ,
15 ಮಾಡಲು, ಸಿಂಗಲ್ ಸೆಕೆಂಡ್ ಓನರ್ ಸರ್ ಇದು.
ಹ್ಞೂ,
ಇದು 4.80 ಹೇಳ್ತೀವಿ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀವಿ.
ಸ್ವಲ್ಪ ಹೆಚ್ಚು ಕಡಿಮೆ.
ಗುಡ್ ಕಂಡೀಷನ್ ಇದೆ ಸರ್. ಇದು VDI.
ಹ್ಞೂ, ವಿಡಿಯೋ.
VDI sir. ಇದು SUV 300 W8 sir, W8 sunroof ಬರುತ್ತೆ, button start, alloy wheels, single owner sir.
ಹ್ಞೂ ಹ್ಞೂ,
ಇದು 20 ಸಿಂಗಲ್ ಓನರ್ ಸರ್.
ಜೋರಾಗಿ ಹೇಳ್ರಿ. ಹಾಂ,
18 ಇದು ಸರ್. ಅಲೈ ವೀಲ್ಸ್ ಬರುತ್ತೆ, ಮ್ಯಾಗ್ ವೀಲು ಎಲ್ಲ ಆಪ್ಷನಲ್ ಸರ್.
ಹ್ಞೂ, ಟಾಪ್ ಎಂಡ್ ಇದು?
ಇದು top end sir, full top end, button start ಬರುತ್ತೆ.
ಹಾಂ, ಹೌದು,
ಇದು 9.25 ಹೇಳ್ತೀವಿ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀವಿ, ಹೆಚ್ಚು ಕಮ್ಮಿ ಆಗುತ್ತೆ
ಸ್ವಲ್ಪ ಹೆಚ್ಚು ಕಡಿಮೆ. ಹಾಂ,
ನಮಸ್ಕಾರ ಸರ್, ನಮಸ್ಕಾರ. ಇದು ಫೋರ್ಡ್ ಇಕೋ ಸ್ಪೋರ್ಟ್ಸ್ ಗಾಡಿ ಅಂತ ಹೇಳ್ಬಿಟ್ಟು ಭಾಳ ಸೂಪರ್ ಕಂಡೀಷನ್ ಇದೆ. ಭಾಳ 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 ಸೂಪರ್ ಕಂಡೀಷನ್ ಇದೆ ಗಾಡಿ. ಸಿಂಗಲ್ ಓನರು, ಬರೀ 82,000 ಓಡಿದೆ. Ford EcoSport top end model, 2016ನೇ ಮಾಡಲು. ಭಾಳ ಬಂಪರ್ ರೇಟು, ಭಾಳ ಕಮ್ಮಿ ರೇಟು, ಕಮ್ಮಿ ರೇಟಲ್ಲಿ ಸಿಗ್ತಾ ಇರೋದು ಇಕೋ ಸ್ಪೋರ್ಟ್. ಬರೀ 6.5 ಲಕ್ಷ ಎಕ್ಸ್ಪೆಕ್ಟೇಷನ್ ಮಾಡ್ತೀವಿ, 6 ಲಕ್ಷಕ್ಕೆ ಬಿಟ್ಬಿಡ್ತೀವಿ. ಬನ್ನಿ ನಮ್ಮ ಕಾರ್ ಶೋರೂಮ್ಗೆ, 6 ಲಕ್ಷಕ್ಕೆ ತಗೊಂಡು ಹೋಗ್ಬಿಡಿ.
ಸರ್, ಲೋನ್ ಫೆಸಿಲಿಟಿ ಎಲ್ಲ ಇದೆಯಾ?
ಲೋನ್ ಫೆಸಿಲಿಟಿ ಎಲ್ಲ ಇದೆ ನಮ್ಮ ಕಡೆ. ಲೋನು ಒಂದು 20 ಕಡೆ ಲೋನ್ ಹಾಕ್ಸ್ಕೊಡ್ತೀವಿ. 20 ಫೈನಾನ್ಸ್ ಇದ್ದಾವೆ, 10 ಬ್ಯಾಂಕ್ ಇದ್ದಾವೆ. ನಿಮ್ಗೆ ಯಾವ್ದಾಗುತ್ತೋ ಅಲ್ಲಿ ವರ್ಕೌಟ್ ಮಾಡಿ ನಿಮಗೆ ಫೈನಾನ್ಸ್ ಹಾಕ್ಸ್ಕೊಟ್ಬಿಡ್ತೀವಿ ಸರ್.
ಎಷ್ಟು ಕಿಲೋಮೀಟ್ರ್ ಒಳಗಡೆ ಬಂದ್ರೆ ಆಗುತ್ತೆ ಸರ್ ಲೋನ್?
ಲೋನು ಇಡೀ ಕರ್ನಾಟಕದಲ್ಲಿ ಅವರೆಲ್ಲನ ಇರಲಿ, ಡಾಕ್ಯುಮೆಂಟ್ಸ್ ಭದ್ರವಾಗಿದ್ದರೆ ನಾವು ಲೋನ್ ಹಾಕ್ಸ್ಕೊಡ್ತೀವಿ ಸರ್.
ಓಕೆ.
ಸರ್ ನಮಸ್ಕಾರ. ಇದು ಈಕೋ ಅಂತ ಹೇಳ್ಬಿಟ್ಟು ಕಮರ್ಷಿಯಲ್ಗೂ ಆಗುತ್ತೆ, ಮನೆ ಯೂಸ್ಗೂ ಆಗುತ್ತೆ, ಎಲ್ಲಾದರೂ ಹೋಗ್ಬೋದು, ಮಠ ಮಂದಿರ ಎಲ್ಲಾದರೂ ಹೋಗ್ಬೋದು. 10-10 ಜನಕ್ಕೆ ಹಾಕ್ಕೊಂಡು, 7-8 ಜನಕ್ಕೆ ಹಾಕ್ಕೊಂಡು ಹೋಗ್ಬೋದು. 7 ಸೀಟರ್ ಗಾಡಿ, ಬ್ಯೂಟಿಫುಲ್ ಗಾಡಿ. ಬ್ಯೂಟಿಫುಲ್ ಅಂದರೆ ಬ್ಯೂಟಿಫುಲ್. ಈಕೋ ಅಂದರೆ ಎರಡನೇ ಮುಖ ಯಾವ್ದ್ರದ್ದು? ಓಮಿನಿದು ಎರಡನೇ ಮುಖ ಇದು. ಒಳ್ಳೆ ಗಾಡಿ, ಟಾಪ್ ಆಗಿದೆ ಗಾಡಿ, ಕಂಫರ್ಟಬಲ್ ಗಾಡಿ. 7-8 ಜನ ಕುತ್ಕೊಂಡು ಆರಾಮಾಗಿ ಹೋಗ್ಬೋದು. ಕಮ್ಮಿ ರೇಟು, ಭಾಳ ಕಮ್ಮಿ ರೇಟು, ಬರೀ 5 ಲಕ್ಷ. 5 ಲಕ್ಷ ಎಕ್ಸ್ಪೆಕ್ಟೇಷನ್ ಮಾಡ್ತಾಯಿದ್ದೀವಿ.
ಇದು ಹೊಸ ಇಯರ್ ಎಷ್ಟಿದೆ ಸರ್?
4.80.
ಇದು ಹೊಸದಾದರೆ ಎಷ್ಟಿದೆ?
ಹೊಸದು 8 ಲಕ್ಷ ಇದೆ ಸರ್. ಇದು 7.80ರಿಂದ 8 ಲಕ್ಷ ಹೊಸದಿದೆ.
ಓಕೆ
ಬಟ್ ಇದು ಭಾಳ ಕಮ್ಮಿ ರೇಟಿಗೆ ಕೊಡ್ತಾಯಿದ್ದೀವಿ ನಾವು. ಒಂದು 4.70ಕ್ಕೆ ಬಿಟ್ಬಿಡ್ತೀವಿ ಸರ್. ಹತ್ರ ಬಂದರೆ ಒಂದು 4.70ಕ್ಕೆ ಬಿಟ್ಬಿಡ್ತೀವಿ.
ಓಕೆ.
ಇದಕ್ಕೂ ಲೋನ್ ಫೆಸಿಲಿಟಿ ಇದೆ ನಮ್ಮಲ್ಲಿ, ಲೋನ್ ಹಾಕಿ ಕೊಡ್ತೀವಿ. ಇದು ಓಮಿನಿ. ಓಮಿನಿ ಅಂದರೆ ಎಲ್ಲರಿಗೂ ಗೊತ್ತು. ಓಮಿನಿ ಪುನೀತ್ ರಾಜ್ಕುಮಾರ್ ಮಾರ್ಕೆಟ್ ಇದ್ದಂಗೆ. ಪುನೀತ್ ರಾಜ್ಕುಮಾರ್ ಎಷ್ಟು ಡಿಮ್ಯಾಂಡ್ ಇದೆಯೋ ಅಷ್ಟೇ ಡಿಮ್ಯಾಂಡ್ ಓಮಿನಿ ಇದೆ ಸರ್. ನಮ್ಮಲ್ಲಿ ಭಾಳ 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 ಬ್ಯೂಟಿಫುಲ್ ಗಾಡಿ ಅವೈಲೇಬಲ್ ಇದ್ದಾವೆ. ನಮ್ಮ ಶೋರೂಮಿಗೆ ದಯವಿಟ್ಟು ಬಂದು ಗಾಡಿ ಒಯ್ಯಿರಿ. ಲೋನ್ ಫೆಸಿಲಿಟಿ ಎಲ್ಲ ನಾವು ಮಾಡಿಕೊಡ್ತೀವಿ. ಇದು ಬರೇ 2,70,000 ಹೇಳ್ತಿದ್ದೀವಿ. 2016ನೇ ಮಾಡಲು Omni, 8 seater, 7+1 8 seater, gas tank approval. ಗೌರ್ಮೆಂಟ್ನವರು ಕೈ ಅನ್ನಲ್ಲ, ಟ್ಯಾಂಕ್ ಅಪ್ರೂವಲ್ ಆಗಿದೆ. ಗಾಡಿ ತಗೊಂಡೋಗಿ ಬಂದು ನೆಗೋಷಿಯಬಲ್ ಮಾಡಿಕೊಡ್ತೀವಿ ಸರ್. ಇದು i10 ಅಂತ ಹೇಳ್ಬಿಟ್ಟು ಸಿಂಗಲ್ ಓನರು, ಭಾಳ beautiful grey colour vehicle, doctor vehicle, ಭಾಳ ಸೂಪರ್ ಕಂಡೀಷನ್ ಇದೆ. ಲೇಡಿ ಡಾಕ್ಟ್ರು ಯೂಸ್ ಮಾಡಿರೋದು, ಭಾಳ ಸೂಪರ್ ಕಂಡೀಷನ್ ಆಗಿದೆ ಗಾಡಿ, ಸಿಂಗಲ್ ಓನರು. ಬನ್ನಿ ನಮ್ಮ ಶೋರೂಮ್ಗೆ ಬಂದು ತಗೊಂಡೋಗಿ. ಭಾಳ ನೈಸ್ ಯೂಸ್ ಮಾಡಿದ್ದಾರೆ ಡಾಕ್ಟ್ರ್ ಗಾಡಿ. ಕಮ್ಮಿ ರೇಟು, ಭಾಳ ಕಮ್ಮಿ ರೇಟ್. ಇದು ಕಮ್ಮಿ ರೇಟೇ, ಡಾಕ್ಟ್ರ್ ಗಾಡಿ ಆದರೂ ಕಮ್ಮಿ ರೇಟು. ಬರೀ 2,75,000 ಹೇಳ್ತಾ ಇದ್ದೀವಿ. ಎದುರುಗಡೆ ಬಂದರೆ ನೆಗೋಷಿಯಬಲ್ ಆಗುತ್ತೆ ನಿಮಗೆ, ಚಾನ್ಸಲ್ಲಿ ಮಾಡಿಕೊಡ್ತೀವಿ. ಬನ್ನಿ ಸರ್.
ಸರ್ ಎಷ್ಟಾಗುತ್ತೆ ಸರ್ ನೆಗೆಟಿವ್?
ಒಂದು 2.50ಕ್ಕೆ ಮಾಡಿಸ್ಕೊಡ್ತೀವಿ, 2.50ಕ್ಕೆ ಮಾಡಿಸ್ಕೊಡ್ತೀವಿ ಬನ್ನಿ. ನಮ್ಮಲ್ಲಿ ಲೋನ್ ಅವೈಲೇಬಲು ಇದೆ. 2012ರ ಮೇಲೆ ಎಲ್ಲ ಗಾಡಿಗೂ ಲೋನ್ ಮಾಡಿಕೊಡ್ತೀವಿ. ಡಾಕ್ಯುಮೆಂಟ್ಸು ಭದ್ರವಾಗಿರಬೇಕು.
ಅಣ್ಣ, ಇದು 2010 ಮಾಡಲು, ಸೆಕೆಂಡ್ ಓನರ್ ಸರ್, ಸೆಕೆಂಡ್ ಓನರ್ ಅಣ್ಣ ಇದು. ಗಾಡಿ ಮಾತ್ರ ಗುಡ್ ಕಂಡೀಷನ್ ಐತೆ. 2.5 ಲಕ್ಷ ಹೇಳ್ತೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್. ಇದು ಇನೋವಾ ಕ್ರಿಸ್ಟಾ ಅಂತ 2.4 V. ಗಾಡಿ ಮಾತ್ರ ಬೆಂಕಿ ಗಾಡಿ ಸರ್ ಇದು. ಇದು ತಾಂಡು ಹೋಗ್ತಿದ್ರೆ ಜನ ಎಲ್ಲ ತಿರುಗಿ ನೋಡ್ಬೇಕು, ಹಂಗೆ ಹೋಗೋದು ಸರ್ ಗಾಡಿದು. ಸರ್, ಇದು 19 ಮಾಡಲು, ಸಿಂಗಲ್ ಓನರ್ ಸರ್.
ಇದು 19 ಲಕ್ಷ ಹೇಳ್ತಾ ಇದೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀವಿ. ಹೆಚ್ಚು ಸರ್, ಇದು 20 ಮಾಡಲು, 2.4 Z, manual transmission, 2,10,000 ಓಡಿದೆ. ಗಾಡಿ ಮಾತ್ರ ಗುಡ್ ಕಂಡೀಷನ್ ಐತೆ. ಇದು 21.5 ಹೇಳ್ತಾ ಇದೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀವಿ. ಸರ್, ಇದು 16 ಮಾಡಲು, ಗಾಡಿ ಮಾತ್ರ ಗುಡ್ ಕಂಡೀಷನ್ ಐತೆ. ಇದು 11 ಲಕ್ಷ ಹೇಳ್ತೀವಿ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತೀವಿ.
ಸರ್ ನಮಸ್ಕಾರ. ಇದು ಬಂದುಬಿಟ್ಟು XUV 500 S10 ಅಂತ ಹೇಳ್ಬಿಟ್ಟು, ಇದರಲ್ಲಿ ಸನ್ ರೂಫ್ ಇರುತ್ತೆ, ಅಲಾಯ್ ವೀಲ್ಸ್ ಇರುತ್ತೆ, ಭಾಳ ಫ್ಯೂಚರ್ಸ್ ಗಾಡಿ, ಫ್ಯೂಚರ್ಸ್ ಭಾಳ ಇದೆ ಇದರಲ್ಲಿ. ಲೆದರ್ ಕುಷನ್ ಇರುತ್ತೆ, ಅಪಲ್ಸರಿ ಕುಷನ್ ಇರುತ್ತೆ, ಭಾಳ ಸೂಪರ್ ಕಂಡೀಷನ್ ಗಾಡಿ ಇದೆ ಸರ್. ಸ್ಟೂಡೆಂಟ್ಗಾಗಲಿ, ದೊಡ್ಡವ್ರಿಗಾಗಲಿ, ಸಣ್ಣವ್ರಿಗಾಗಲಿ ಲೈಕ್ ಮಾಡೋವಂಥ ಗಾಡಿ, ಬ್ಯೂಟಿಫುಲ್ ಗಾಡಿ, ಎಲ್ಲರೂ ಲೈಕ್ ಮಾಡೋವಂಥ ಗಾಡಿ ಸರ್ ಇದು ಮಹೇಂದ್ರದಲ್ಲಿ. ಇದು ಬಿಟ್ಟರೆ ಯಾವುದು ಮಹೇಂದ್ರದಲ್ಲಿ ಬ್ಯೂಟಿಫುಲ್ ಗಾಡಿ ಅಂದರೆ ಬ್ಯೂಟಿಫುಲ್ಲೇ ಗಾಡಿ ಇದು ಸರ್. ಭಾಳ ಲೈಕ್ ಮಾಡೋಂಥ ಗಾಡಿ ಮಹೇಂದ್ರ XUV 500 full top end XUV 500 S10. ಬರೀ ಕಮ್ಮಿ ರೇಟ್, ಬರೀ 7.5 ಲಕ್ಷ ಹೇಳ್ತಾ ಇದ್ದೀವಿ, 7 ಲಕ್ಷಕ್ಕೆ ಬಿಟ್ಟು ಕೊಟ್ಬಿಡ್ತೀವಿ. ಹೈದ್ರಾಬಾದ್ರ ಬಂದರೆ ಇನ್ನೊಂದು ಚೂರು ಹೆಚ್ಚು ಕಮ್ಮಿ ನೆಗೋಷಿಯಲ್ ಮಾಡಿ ಕೊಡ್ತೀವಿ ಸರ್.
ಶೋರೂಮ್ ಪ್ರೈಸ್ ಎಷ್ಟಿದೆ ಸರ್?
ಶೋರೂಮ್ ಪ್ರೈಸ್ ಇದು ಬಂದುಬಿಟ್ಟು 21 ಲಕ್ಷ ಇದೆ ಸರ್ ಈಗ. ಭಾಳ ಸೂಪರಾಗಿದೆ ಗಾಡಿ, ಭಾಳ ಹೈಟ್ ವೈಟ್, ಭಾಳ ಸೂಪರ್ ಕಂಡೀಷನ್ ಇದೆ ಸರ್. ನಮಸ್ಕಾರ. ಇದು ಕ್ರೇಟಾ ಗಾಡಿ, ಹಂಡಾಯಿ ಕ್ರೇಟಾ ಗಾಡಿ ಅಂತ ಹೇಳ್ಬಿಟ್ಟು 2019ನೇ ಮಾಡಲು, ಸಿಂಗಲ್ ಪಾರ್ಟಿ, ಭಾಳ ಬ್ಯೂಟಿಫುಲ್ ಗಾಡಿ, ಭಾಳ ಸೂಪರ್ ಕಂಡೀಷನ್ ಇದೆ. ಇದೂ ನೀವು ಬಂದರೆ ನಮ್ಮ ಶೋರೂಮಲ್ಲಿ ಈ ಗಾಡಿ ಅವೈಲೇಬಲ್ ಇದೆ. ಎರಡು ಗಾಡಿ ಇದೆ, ಭಾಳ ಬ್ಯೂಟಿಫುಲ್ ಇದೆ. ಒಂದು ಬ್ಲ್ಯಾಕ್ ಇದೆ, ಒಂದು ರೆಡ್ ಇದೆ, ಒಂದು ವೈಟ್ ಇದೆ. ವೈಟ್ ಗಾಡಿ ಭಾಳ ಕಂಡೀಷನ್ ಇದೆ ನೋಡಿ, ಭಾಳ ಚೆನ್ನಾಗಿದೆ. ಬಂದರೆ ನಿಮಗೆ ಭಾಳ ಕಮ್ಮಿ ರೇಟಲ್ಲಿ ಮಾಡಿಕೊಡ್ತೀವಿ, ಲೋನು ಹಾಕ್ಕೊಡ್ತೀವಿ. 70% ಲೋನ್ ಅಂತಿದ್ರು ಮೊದಲೇ, ಈಗ 90% ಲೋನ್ ಕೊಡ್ತಾರೆ ಸರ್. ಡಾಕ್ಯುಮೆಂಟ್ಸ್ ಭದ್ರವಾಗಿರಬೇಕು.
ಡೌನ್ ಪೇಮೆಂಟ್ ಎಷ್ಟು ಸರ್?
ಡೌನ್ ಪೇಮೆಂಟ್ ಬರೀ 1 ಲಕ್ಷ ತೊಗೊಂಡ್ಬಂದು ಕೊಟ್ಬಿಟ್ರೆ ಗಾಡಿ ಕೊಟ್ಬಿಡ್ತೀವಿ ಸರ್. ಬರೀ 1 ಲಕ್ಷ ಕೊಟ್ಟರೆ ಗಾಡಿ ಡೆಲಿವರಿ ಕೊಟ್ಬಿಡ್ತೀವಿ. 8 ಲಕ್ಷ ತೊಗೊಂಬಂದ್ಬಿಟ್ರೆ 9 ಲಕ್ಷಕ್ಕೆ ಗಾಡಿ, 1 ಲಕ್ಷ ಕ್ಯಾಶ್, 8 ಲಕ್ಷ ಲೋನು. ಕಿಯಾ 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 ಎಲ್ಲರೂ ಬಾಯಲ್ಲೇ ಈಗ ಇರೋದು ನ್ಯೂ ಫ್ಯೂಚರ್ ಅಂದರೆ ಕಿಯಾನೇ. ಎಲ್ಲೋದ್ರೂ ಕಿಯಾ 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 ಅಂತಾರಲ್ಲ, ಇದೇ ನೋಡಿ ಕಿಯಾ. ಕ್ಯಾ ಕ್ಯಾ ಅಲ್ಲ, ಕಿಯಾ ಸೂಪರ್ ಕಂಡೀಷನ್ ಗಾಡಿ, ಅಡ್ವಾನ್ಸ್ ಫ್ಯೂಚರ್ ಗಾಡಿ. ಇಷ್ಟರಲ್ಲಿ ಇದರಲ್ಲಿ ಫ್ಯೂಚರ್ಸ್ ಇದೆಲ್ಲ, ಫ್ಯೂಚರ್ಸ್ ಯಾವ ಗಾಡಿನಲ್ಲೂ ಇಲ್ಲ ಸರ್, ಭಾಳ ಫ್ಯೂಚರ್ಸ್ ಇದೆ. ಕಿಯಾ ಸೆಲ್ಟೋಸ್ 2020, ಸಿಂಗಲ್ ಓನರ್, ಭಾಳ ಚೆನ್ನಾಗಿದೆ. Red colour, candy red, beautiful red. ಈ ರೆಡ್ಡಿಗೆ ಜನ ಕಾದು ತಗೊಂತಾರೆ. ಮೆನ್ಯುವಲ್ಲೆಲ್ಲ ಎಲ್ಲ ಪುಸ್ತಕದಲ್ಲಿ ಮೆನ್ಯುವಲ್ಲಿ ಎಲ್ಲ ಇದೇ ರೆಡ್ ಕೊಡೋದು. ಭಾಳ ಕಂಡೀಷನ್ ಇದೆ. ಬನ್ನಿ ನಮ್ಮ ಹತ್ರ ಬಂದು ಗಾಡಿ ಒಯ್ಯಿರಿ. 9,50,000 ಹೇಳ್ತಾ ಇದ್ದೀವಿ, ನೆಗೋಷಿಯಬಲ್ ಮಾಡಿಕೊಡ್ತೀವಿ. 8.5 ಲೋನು, 1 ಲಕ್ಷ ಕ್ಯಾಶ್ ತಗೊಂಬಂದರೆ ಗಾಡಿ ನಿಮಗೆ ಅವೈಲೇಬಲ್ ಸಿಗುತ್ತೆ ನಮ್ಮಲ್ಲಿ ಸರ್. ಇದು ರನಾಲ್ಟ್ ಟೈಬರ್ ಅಂತ ಹೇಳ್ಬಿಟ್ಟು ಭಾಳ ಕಮ್ಮಿ ರೇಟು, ಭಾಳ ಕಮ್ಮಿ ರೇಟಲ್ಲಿ 7 ಜನ ಹತ್ಕೊಂಡು ಹೋಗ್ಬೋದು ಗಾಡಿನಲ್ಲಿ. ಟ್ರೈಬರ್ 7 ಸೀಟರ್ ಗಾಡಿ, ಕಮ್ಮಿ ಬಡ್ಜೆಟ್ನಲ್ಲಿ ಒಳ್ಳೆ ಬ್ಯೂಟಿಫುಲ್ಲು ಫೀಲಿಂಗ್ ಬರುತ್ತೆ ಸರ್ ಗಾಡಿ ಇದು. ಟ್ರೈಬರು 7 ಸೀಟ್ ಗಾಡಿ, 7 ಸೀಟರ್ ಗಾಡಿ ಟ್ರೈಬರು. ನೋಡಿ ನಮ್ಮ ಹುಡುಗ ತೋರಿಸ್ತಾ ಇದ್ದಾನೆ, ಫ್ಯೂಚರ್ ಫುಲ್ ಇದೆ ಗಾಡಿಯಲ್ಲಿ. ಇದು ಟಾಪ್ ಎಂಡು ಗಾಡಿನಲ್ಲಿ.
ಟ್ರೈಬರಲ್ಲೇ ಫುಲ್ ಟಾಪ್ ಎಂಡ್ ಗಾಡಿ, 22ನೇ ಮಾಡಲು ಟ್ರೈಬರು. 6.5 ಲಕ್ಷ ಎಕ್ಸ್ಪೆಕ್ಟೇಷನ್ ಮಾಡ್ತಾಯಿದ್ದೀವಿ, 6.5 ಲಕ್ಷ ಹೇಳ್ತಾಯಿದ್ದೀವಿ. ಎದುರುಗಡೆ ಬಂದರೆ ಇನ್ನೂ ಚೂರು ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ ಸರ್. ಒಂದು 6 ಲಕ್ಷ ಮಟ್ಟ ನಿಮಗೆ ಗಾಡಿ ಸಿಗುತ್ತೆ. 5.5 ಲೋನ್ ಆಗುತ್ತೆ, 50,000 ಕ್ಯಾಶು. ಬರೀ 50,000 ಕ್ಯಾಶು. ಟ್ರೈಬರ್ ಗಾಡಿ 7 ಜನ ಹತ್ಕೊಂಡು ಹೋಗೋದು. ಬನ್ನಿ ಬನ್ನಿ ಬನ್ನಿ, ಬಾಬಿ ಕಾರ್ಸಿಗೆ ಬರ್ಬೇಕು ನೀವು. ಸರ್ ನಮಸ್ಕಾರ. ಬಾಬಿ ಕಾರಲ್ಲಿ ಗಾಡಿ ಇದೆ, ಗಾಡಿಗಳು ಫುಲ್ ಅವೈಲೇಬಲ್ ಇದೆ. ಈಗ ಒಂದು ಹೊಸ ಮಾಡಲು ಗಾಡಿ ಬಂದಿದೆ ನಮ್ಮಲ್ಲಿ, ಎಸ್ ಕ್ರಾಸ್ ಅಂತ ಹೇಳ್ಬಿಟ್ಟು ಸುಜುಕಿ ಕಂಪ್ನಿದು. ಭಾಳ ಬ್ಯೂಟಿಫುಲ್ ಗಾಡಿ, ಭಾಳ ಬ್ಯೂಟಿಫುಲ್, ಭಾಳ ಬ್ಯೂಟಿಫುಲ್ಲು. XV ಮಾಡಲು, ಮಿನಿ XV ಅಲ್ಲ, XV ಮಾಡಲ ಗಾಡಿ ಇದು. ಕಮ್ಮಿ ರೇಟಲ್ಲಿ ಬರೀ 6.25 ಲಕ್ಷ, 6,25,000. 6,25,000ಕ್ಕೆ ನಿಮಗೆ ಎಲ್ಲಿ ಸಿಗುತ್ತೆ ಗಾಡಿ? ಇವತ್ತು ಸಣ್ಣ ಗಾಡಿ ಸ್ವಿಫ್ಟ್ ತಗೊಳಕ್ಕೆ ಹೋದರೆ 6 ಲಕ್ಷ ಇದೆ. ದೊಡ್ಡ ಗಾಡಿ ಕೊಡ್ತಾಯಿದ್ದೀವಿ ನಿಮಗೆ, 5 ಜನ ಕುತ್ಕೊಂಡೋಗೋ ಹೈಟು ವೈಟು ಗಾಡಿ, ಬ್ಯೂಟಿಫುಲ್ ಗಾಡಿ. ಗಾಡಿ ತಗೊಂಡ್ರೆ ಮಜಾ ಮಜಾ ಮಜಾನೇ. ನಮ್ಮ ಹತ್ರ ಬನ್ನಿ, 5.5 ಲಕ್ಷ ಲೋನ್ ಆಗುತ್ತೆ. ಬರೀ 50,000 ಕ್ಯಾಶ್ ಕೊಡೋದು, ಸುಮ್ಮನೆ ಗಾಡಿ ತಗೊಂಡು ಹೋಗ್ತಾ ಇರೋದು. ಅವೈಲೇಬಲ್ ಇದೆ ನಮ್ಮಲ್ಲಿ. ಎಸ್ ಕ್ರಾಸ್ ನ್ಯೂ ಶೇಪು, ಹೊಸ ವರ್ಷನ್ ಗಾಡಿ. ನ್ಯೂ ಶೇಪ್ ಅಂದರೆ ಹೊಸ ಮುಖ, ಬ್ಯೂಟಿಫುಲ್ ಮುಖ, ಗಾಡಿ ಬ್ಯೂಟಿಫುಲ್ ಇದೆ. ಬಂದು ನಮ್ಮಲ್ಲಿ ಗಾಡಿ ತಗೊಂಡೋಗಿ, ಟಾಪ್ ಎಂಡ್ ಗಾಡಿ ಇದು ಎಸ್ ಕ್ರಾಸ್. ಬರೀ 50,000 ತರೋದು, ಎಸ್ ಕ್ರಾಸ್ ತಗೊಂಡು ಹೋಗೋದು.
ಸೊ ಗೈಸ್, ನೋಡಿದ್ರಲ್ಲ ಗೈಸ್, ಇಷ್ಟೊತ್ತು ಎಲ್ಲ ಗಾಡಿಗಳ್ದೆಲ್ಲ ಮಾಹಿತಿ ಕೊಡ್ಸಿದ್ದೀನಿ ನಿಮಗೆ. ನೋಡಿರಿ, ಬರೀ 30,000 ಕಟ್ಟಿದರೆ ಸಾಕು ನೀವು ಡೌನ್ ಪೇಮೆಂಟು, ಗಾಡಿ ತಗೊಂಡು ಹೋಗ್ಬೋದು. ಮತ್ತು ಇಲ್ಲಿ ಬಂದರೆ ಅದೇ ಅವ್ರು ಹೇಳಿದ ಪ್ರೈಸ್ಗೆ ಆಗಲ್ಲ, ಇಲ್ಲಿ ಬಂದು ನೀವು ಕೂತ್ರೆ ನೆಗೋಷಿಯಬಲ್ ಆಗುತ್ತೆ. ಒಳ್ಳೊಳ್ಳೆ ಮಾಡಲು ಗಾಡಿಗಳೆಲ್ಲ ಇದ್ದಾವೆ. ಇಲ್ಲಿ ಬಂದು ನೋಡಿದೆ ನಾನು, ಒಳ್ಳೊಳ್ಳೆ ಕಲರ್ಸ್ ಎಲ್ಲ ಮತ್ತು ಒಳ್ಳೆ ಟಾಪ್ ಎಂಡ್ ಗಾಡಿಗಳೆಲ್ಲ ಇದ್ದಾವೆ. ಮತ್ತು ನಿಮಗೇನಾದ್ರು ಇಂಟ್ರೆಸ್ಟ್ ಇದ್ರೆ ಬರ್ಬೋದು. ಮತ್ತು ಇವ್ರ ಕಾಂಟ್ಯಾಕ್ಟ್ ನಂಬರು ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಮತ್ತು ವೀಡಿಯೋದ ಕೆಳಗಿರುತ್ತೆ, ನೋಡಿ ಚೆಕ್ ಮಾಡಿ. ಮತ್ತು location ಕೂಡ ಆ್ಯಡ್ ಮಾಡಿರ್ತೀನಿ ನಾನು, location ಹಾಕಿರ್ತೀನಿ. ನೀವು ಬಂದು ಬೇಕಾದ್ರೆ ವಿಸಿಟ್ ಮಾಡ್ಬೋದು ಶೋರೂಮ್ ಒಂದ್ಸರಿ. ಗೈಸ್, ನಿಮಗೆ ಯಾವ ಥರ ವೀಡಿಯೋ ಬೇಕೋ ಆ ಥರ ಮತ್ತು ಕಮೆಂಟ್ ಮಾಡಿ ತಿಳಿಸ್ರಿ, ನಾನು ಅದ್ರ ಬಗ್ಗೆನೇ ವೀಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಡಿಸ್ಲೈಕ್ ಮಾಡಿರಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.